ಈ ಸುದ್ದಿಯ ಪ್ರಾಯೋಜಕರು ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ದಲಿತ ಪರ ಸರ್ಕಾರ ಎಂದು ಹೇಳಿಕೊಳ್ಳುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ದಲಿತರಿಗೆ ನಿಗದಿಯಾಗಿರುವ ಅಧ್ಯಕ್ಷ ಸ್ಥಾನಕ್ಕೆ ಪಟ್ಟಣ ಪಂಚಾಯಿತಿಗೆ ಚುನಾವಣೆ ನಡೆಸದೆ ಮೀನಾಮೇಷ ಎಣಿಸುತ್ತಿದ್ದಾರೆ ಎಂದು ದಲಿತ ಮುಖಂಡ ಬೆಳ್ಳೂರಿನ ಆಟೋ ಶಿವಣ್ಣ ಆರೋಪಿಸಿದ್ದಾರೆ. ಬೆಳ್ಳೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲು ಮಾಡಿ ಕಳೆದ ಒಂದೂವರೆ ತಿಂಗಳ ಹಿಂದೆ ಆದೇಶ ಹೊರಡಿಸಲಾಗಿದೆ. ನಾಗಮಂಗಲ ಪುರಸಭೆಗೆ ಚುನಾವಣೆ ನಡೆದಿದೆ. ಆದರೆ ಬೆಳ್ಳೂರು ಪಟ್ಟಣ ಪಂಚಾಯಿತಿಗೆ ಮಾತ್ರ ಚುನಾವಣೆ ನಡೆದಿಲ್ಲ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಕೆಲವರು ಚುನಾವಣೆ ನಡೆಸದಂತೆ ತಡೆಯಾಜ್ಞೆ ತರಲು ಹೋಗಿ ಸ್ವಪಕ್ಷೀಯರ ಕಾಲೆಳೆಯಲು ಹೊರಟಿರುವುದು ವಿಪರ್ಯಾಸ. ಇದರಿಂದ ಪಟ್ಟಣ ಪಂಚಾಯಿತಿಯಲ್ಲಿ ಸಾರ್ವಜನಿಕ ಕೆಲಸಗಳು ಯಾವುದೂ ನಡೆಯುತ್ತಿಲ್ಲ. ಒಂದೂವರೆ ತಿಂಗಳಿನಿಂದ ನೇಮಕವಾಗಿರುವ ಆಡಳಿತಾಧಿಕಾರಿಗಳು ಎಷ್ಟು ಬಾರಿ ಕಚೇರಿಗೆ ಭೇಟಿ ನೀಡಿದ್ದಾರೆ? ದಲಿತರ ಮತಗಳಿಂದ ಜಯಗಳಿಸಿ ದಲಿತ ಪರ ಸರ್ಕಾರ ಎಂದು ಹೇಳಿಕೊಳ್ಳುವ ಪ್ರತಿನಿಧಿಗಳು ದಲಿತರಿಗೆ ಸಿಕ್ಕಿರುವ ಅಧಿಕಾರವನ್ನು ಕಿತ್ತುಕೊಳ್ಳುವುದು ಸರಿಯಲ್ಲ. ಶೀಘ್ರವೇ ಬೆಳ್ಳೂರು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಚುನಾವಣೆಗೆ ದಿನಾಂಕ ನಿಗದಿಪಡಿಸಬೇಕು ಎಂದು ಅವರು ಒತ್ತಾಯಿಸಿದರು.
ರೀತಿಯಲ್ಲಿ ಏನು ಚುನಾವಣೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆನ ಏನು ಒಂದೂವರೆ ತಿಂಗಳಿಂದ ಘೋಷಣೆ ಆಗಿದ್ರೂ ಸಹಿತ ತಹಸೀಲ್ದಾರ್ ಅವರು ತಪ್ಪ AC ಅವರು ಇದನ್ನು ಚುನಾವಣೆ ಮಾಡೋದಕ್ಕೆ ಮುಂದಾಗಿಲ್ಲ. ಯಾಕಾಗಿಲ್ಲ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಇದು ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಏನೋ ಹುನ್ನಾರ ನಡೆಸ್ತಾ ಇದ್ದಾರೆ. ಇಲ್ಲ ಮೇಲೆ ಸರ್ಕಾರನ ತಿರ್ಗಾ ಏನೋ ತಿರ್ಚೇ ಬಿಡ್ತದ. ಎಲ್ಲ ಕಡೆ ಆದಮೇಲೆ ಮೀಸಲಾತಿನ ಚೇಂಜ್ ಮಾಡೋವಂಥ ಪ್ರತಿಕ್ರಿಯೆ ಯಾವ್ದಾರ ಒಂದು ಸರ್ಕಾರ ಮಾಡಿದೆಯಾ? ಇದುವರೆಗಾಗಿ ಮಾಡಿಲ್ಲ. ತಹಸೀಲ್ದಾರರು ಯಾಕೆ ಹುನ್ನಾರ ನಡೆಸ್ತಾ ಇದ್ದಾರೆ? AC ಅವರು ಇದನ್ನು ಕೈ ಕಟ್ಕೊಂಡು ಯಾಕೆ ನಿಂತಿದ್ದಾರೆ? ಚುನಾವಣೆ ಘೋಷಣೆ ಮಾಡಬಾರ್ದ್ವಾ? ಇದು ಯಾಕೆ ಈ ಥರ ತಾರತಮ್ಯ ಮಾಡ್ತಾ ಇದ್ದಾರೆ? ಸರ್ಕಾರ ಹೇಳ್ತದೆ ದಲಿತರ ಪರ ದಲಿತರ ಪರ ಅಂತ. ಆದರೆ ಇಲ್ಲಿ ನಡೀತಾ ಇರೋದು ದಲಿತರ ಶೋಷಣೆ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ದಲಿತರನ್ನ ಹಿಂದೆ ಹಿಂದುಳಿಸ್ತಾ ಇದೆ ಅಂತ ಹೇಳಿ ನಮ್ಗೆ ಅನುಮಾನ ಬರ್ತಾ ಇದೆ. ಯಾಕೆ ಅಂತಂದರೆ ಈ ಚುನಾವಣೆ ಒಂದೂವರೆ ತಿಂಗಳಾದರೂ ಈ ತಾಲೂಕು ಅಧ್ಯಕ್ಷರನ್ನ ಮತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀಲಿಲ್ಲ ಅಂದರೆ ಏನು ತಿಳ್ಕೊಬೇಕು ನಾವು ದಲಿತರು? ಅದು ಬಂದಿರೋದೇ ತಪ್ಪ, ಸರ್ಕಾರ ಘೋಷಣೆ ಮಾಡಿರೋದು ತಪ್ಪ, ಏನು ಅಂತ ಗೊತ್ತಾಗ್ತಾ ಇಲ್ಲ. ದಯಮಾಡಿ ಇದಕ್ಕೆ ಜೊತೆಗೆ ಈ ಬಾಡಿ ಇಲ್ಲದೆ ಇರೋದ್ರಿಂದ ನಾನಾ ಕೈಗಳು ಕಾಣದಿರೋ ಕೈಗಳೆಲ್ಲ ಕೆಲಸ ಮಾಡ್ತವೆ. ಇದಾಗೋದು ಬೇಡದಿಲ್ಲ. ಅಧಿಕಾರಿಗಳಿದ್ದರೆ ಸಾರ್ವಜನಿಕರಿಗೆ ಒಳ್ಳೇದಾಗ್ತದೆ ಅಂತೇಳಿ.
ಕಂಪ್ಯೂಟರ್ ತರಬೇತಿಗಾಗಿ ಟ್ಯಾಲೆಂಟ್ ಹಂಟ್ ಪ್ರವೇಶ ಪರೀಕ್ಷೆ. ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿ ರಿಯಾಯಿತಿ ಪಡೆಯಿರಿ. ಪೂರ್ಣ ಅಂಕ ಪಡೆದವರಿಗೆ ಕಂಪ್ಯೂಟರ್ ತರಬೇತಿ ಸಂಪೂರ್ಣ ಉಚಿತ. ಪರೀಕ್ಷಾ ದಿನಾಂಕ ಸೆಪ್ಟೆಂಬರ್ 28 ಹಾಗೂ 29. ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ದೂರವಾಣಿ ಸಂಖ್ಯೆ 9036652711, 9741789454. ಮತ್ತೇಕೆ ತಡ? ಇಂದೇ ಭೇಟಿ ನೀಡಿ ತರಬೇತಿ ಪಡೆಯಿರಿ.